ಭಜನ ಇಲ್ಲಿ ಕೇಳ, ಇದು ಭಜನ. ಬಾಯಿ ಬಂದಂಗೆ ಯಾವ ತರ ಹಾಡು ಹೇಳಿ ಅದು ಇಲ್ಲಿ ಈರಣ್ಣ ಗುರುಗಳು ಇದ್ದಂತಲ್ಲೇ ಹಿಂಗ ಕಣ್ಣಾಗ ಮಣ್ಣು ಉಗ್ಗಾಕ್ ಪಡ್ಕೊಂತೀನಿ, ಮತ್ತಿನ್ನು ಬ್ಯಾರೆ ಇದ್ದಲ್ಲಿ ಎಷ್ಟು ಕಣ್ಣಾಗ ಮಣ್ಣು ಉಗ್ಗಬಾರ್ದು ಅಂತ ಕೇಳ. ಮೊದಲು ಸವಾಲಿಗೆ ಉತ್ತರ, ನಮ್ಮ ಸವಾಲಿಗೆ ಉತ್ತರ ಬರ್ಕೊಡ್ರಿ ಹಿರಿಯರ. ಸೀಮಂತಿನಿಯು, ಸೀಮಂತನಿಯ ಪುತ್ರಿಯು. ಅದೇ ತರ ಸವಾಲ್ ಬರ್ಕೊಡ್ರಿ ಹಿರಿಯರ. ಹಿಂದೆ ದಕ್ಷನು ಶಿವನನ್ನು ನಿಂದಿಸಿ, ಹಿಂದೆ ದಕ್ಷನು ಶಿವನನ್ನು ನಿಂದಿಸಿ ಯಾರ ಶಾಪವನ್ನು ಪಡೆದನು? ಸಂಜು ಮಂಜುನಾಥ ಚಿಗಳಿ ಈ ಬದನ ಇಡಲು ಕಾರಣೀಭೂತರಾದ ನಮ್ಮ ಸಂಜು ಅಣ್ಣ, ನಮ್ಮ ಮಂಜುನಾಥ. ಒಂದ್ 15 ದಿವಸ ಮುಂಚೆಕ ಒಂದ್ ಕಾಲ್ ಮಾಡಿದ್ರು ನನಗ. ಏನಂತ, ಇಂಥ ತಾರೀಕಿಗೆ ನಮ್ಮ ಊರಿಗೆ ಹಾಡ್ಬೇಕ ಅಂತ ಹೇಳಿ. ನಾ ಏನಂದೆ, ತಾರಿಹಾಳ ಗ್ರಾಮಕ್ಕಂದ್ರ ನೋಡು ಎಷ್ಟು ಅಭಿಮಾನ ಇದೆ ಅಂತ ತಾರ್ಯಾಳಕ. ಕರ್ನಾಟಕದೊಳಗ ಎಷ್ಟು ರಾಜ್ಯ ಅದಾವಲ್ಲ, ಅಷ್ಟ ರಾಜ್ಯದೊಳಗ ಒಬ್ಬ ಜಿಲ್ಲಾದೊಳಗ ಒಂದ್ 10 ಮಂದಿ ಇಲ್ಲಿ ದುಡ್ಕೊಂಡ್ ಅನ್ನ ಉಂಡ ಹೋಗೈತಿ ಅಂತ ಪುಣ್ಯಕ್ಷೇತ್ರ ನಮ್ಮ ತಾರ್ಯಾಳ. ನೋಡು, ಇಲ್ಲೇ ಬಾಜು ಕಣಿ ಹೊನ್ನಾಪುರ ಐತಂದ್ರ ಅಲ್ಲಿ ಬರಂಗಿಲ್ಲ. ಏನ ಇಲ್ಲಿ ತಾರ್ಯಾಳಕ್ ಬರ್ತೈತಿ. ಎಷ್ಟೋ ಮಂದಿಗೆ ಆಸರೆ ಆದಂತ ನಮ್ಮ ತಾರ್ಯಾಳ ಗ್ರಾಮ. ಅಂತ ಗ್ರಾಮಕ್ಕ ನಾ ಬರ್ತೇನೆ ತಗೋ ಸಂಜು ಅಣ್ಣ ಅಂತ ಹೇಳಿದಾಗ ಇನ್ನು ಬರೇ 3 ದಿವಸ ಇತ್ತು ಹೆಂಡ್ಬಿಲ್ ಮಾಡಿಬಿಟ್ಟಾರೋ ಭಜನಾನ. ಅವ್ರಿಗೆ ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ. ಇಲ್ಲಿ ಒಂದಿಷ್ಟು ಆಯಾರ ಕೊಟ್ಟರೆ ಹೇಳಿಲ್ಲ ಅಂದ್ರೆ ಬೇಜಾರಾಕತಿ. ರೈತರ ಉಸಿರು ಬಡವರ ಕಣಮಣಿ, ಕಲಿಯುಗ ಕಲಿಯುವ ಮಕ್ಕಳಿಗೆ ಆದರೀತ, ದಲಿತರ ಕರುಣಾಕರ, ಹಸಿರು ಹಸಿವು ಎಂದವರಿಗೆ ಹಸಿವು ನೀಗಿಸುವ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶ್ರೀ ಸಂತೋಷ್ ನಮ್ಮ ಶ್ರಾವಣಿ ಶ್ರಾವಣಿ ಬೇಕರಿ ಮಾಲೀಕರಾದಂತ ಜೋಡಳ್ಳಿ ನನ್ನ ಸಹೋದರ ನನ್ನ ತಮ್ಮ ರವಿಯವರು 1001 ರೂಪಾಯಿ ಕೊಟ್ಟರ. ತಮ್ಮಗ ನನ್ನ ಶರಣು. ಏನ್ ಗುರುಗಳ, ಇಲ್ಲೊಂದು ವಾದ ನಮ್ದು. ನೀವು ಅರಿಗಿನ ಮನೆಯಿಂದ ಹಾಡ್ರಿ ಅಂದ್ರಿ ಓಕೆ, ಅದ್ರ ಪ್ರಕಾರ ಅವ್ರು ಹಾಡಿದ್ರು ಓಕೆ. ಇಲ್ಲಿ ಏನೈತಂದ್ರ ಇಂತ ಹೊಳ ಮಾಸ್ತರ ಅಷ್ಟು ವಾದ ಇದು ವಿಷಯದಾಗ. ಭೀಮಾಗಿ ಹಿಡಿಂಬಿ ರಾಕ್ಷಸಿಗೆ ಹೇಳಿದಿ, ನಾ ಏನಾಗಿ ಹಾಡ್ಬೇಕು? ನಿನ್ ಮೈಕ್ ಆನ್ ಮಾಡಿ ಹೇಳ.
ಹಲೋ, ಏನಪ್ಪಾ ನಿಮ್ದ ಸಮಸ್ಯೆ ಮಾಸ್ತರ?
ಹೇಳುವಂತನಾಗು, ನಾ ಕೇಳುವಂತನಾಗುತ್ತಾನೆ ಕೇಳಿಯ.
ಕೇಳಿಲ್ಲಿ ದಾರಿ ಹಾಳದ ನಮ್ಮ ಕಮಿಟಿ ಗುರುಗಳು ಏನಂದ್ರೆ, ಹಿಡಂಬ ಎಲ್ಲಿಂದ ಅರಿಗಿನ ಮನೆಯಿಂದ ಮುಂದ್ ಹಾಡ್ರಿ.
ಹೇಳ.
ಅರಿಗಿನ ಮನೆಯಿಂದ ಪಾಂಡವರು ಪಾರಾದ್ರೆ ಅಲ್ಲಿಂದ ಬರೋ ಕತ್ತಿನ ಒಂದೇದಾದ
ಅಲ್ಲ, ಮುಂದ ನಾ ಏನ್ ಹಾಡ್ಬೇಕ, ಯಾವ ಪಾತ್ರ ತಗೋಬೇಕನ್ನೋದು ಹೇಳ ಮೈಕ್ನ.
ಅವ್ರನ್ನ ಕೇಳ್ಬೇಕು.
ನೀ ಯಾಕೆ ಹೇಳಿದೆ ಅದನ್ನ?
ನೀ ನನಗ್ ಕೇಳಕ್ ಸಂಬಂಧ ಇಲ್ಲ, ನಿಮ್ ಕಮಿಟಿ ಯಾರು ಕೇಳ್ಬೇಕ, ನನಗೆ ಯಾಕೆ ಕೇಳ್ತಿ?
ನೀ ಎದಕ್ ಹಾಡಿದ ಅದನ್ನ? ನೀನು ಹೆಂಗದಿ ಅಂದ್ರ ನಮ್ಮ ಮಾತೇಶ್ ಹೇಳ್ತಿದ್ದ ಬಸಂಗಪ್ಪ ಹಂಗದಿ ಆರಕ್ಕ ಹಂಗ ಬೇಡ.
ದಾರಿ ಸಿಗುವಂತ ಹೋಗ.
ಮುಂದ್ ಏನ್ ಹಾಡ್ಬೇಕನ್ನೋದು ನನಗ್ ಗೊತ್ತ, ಏನ್ ಹಾಡ್ತ ಅನ್ನೋದು ಕೇಳಿಲ್ಲ. ಆದ್ರೆ ನಿನ್ನ ಬಾಯಿல ಏನ್ ಹಾಡ್ಬೇಕ ನಾ ಅಂತ ಕೇಳಿದೆ. ಈರಣ್ಣ ಕರೆಕ್ಟ್ ಸುಳ್ಳು? ಪಾತ್ರ ಕೊಡ ನನಗೇನಾರ ಒಂದು ಪಾತ್ರ ಕೊಡ, ಹೌದಂತ ನಿನಗ ಹೌದು ಚಿಕ್ಕ ಮಳ್ಳವ ಅಂತೇಳಿ ನೋಡ್ ನಮ್ ಸಿದ್ದಣ್ಣ ಸೊಡ್ಡ. ನೀ ಹಾಡಿದ್ದಕ್ಕೆ ವಿರುದ್ಧ ಹಾಡ್ತಾನೆ ಕೇಳ. ನೋಡಿಲಿ, ಆ ರವಿ ಕಾಣ್ಲತಿ ಕವಿ ಕಂಡನಂತ ಬೆಟ್ಲ ಇದ್ದಂಗ ಭಯಾನ ಇಲ್ತಮ್ಮ. ಏನ ಕೇಳ.
ಹೋ ಹೋ ಲ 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 ಲ. ಸ್ವಾತಿ ಮುತ್ತಿನ ಮಳೆ ಹನಿಯ. ಇವ್ ಹಾಡ್ತಾನ ಕೌನ ಪ್ಯಾರ ದರಗೈ. ಯಪ್ಪಾ ನಿನ್ನ ಪುಣ್ಯಾತ್ಮ, ನಿನ್ನ ಭಜನಿ ಅದು ಹೊರಗ್ನ್ಯಾಗ ಕೇಳವಲ್ದ. ಆ ಡಿಜೆ ಹಚ್ದಾಗ ಪೈ ಅಂತ ಇರ್ತೈತಲ್ಲ, ಹಂಗಾಕತ್ ನಿನ್ನ ಭಜನೆ. ಹಂಗ ಬೇಡ, ಕೇಳ ಈರಣ್ಣದ ಅವ್ ಹಾಡಿದ್ದಕ್ಕೆ ತೋಡಿ ಕೊಡ್ತಾನೆ ಇಷ್ಟ ಪಾತ್ರ ಅಲ್ಲಿದ. ಕುಂತ ಕೇಳ ಕುಂತಿ ಮಗನ, ರಾಕ್ಷಿ ಮ್ಯಾಲೆ ಹಾಕೋ ನಿನ್ನ ಕಣ್ಣ, ಕಣ್ಣು ಹೊಡೆದ ಹೆಣ್ಣಿನ ಜೋಡಿ ಹಡದಲ್ಲೋ ನೀನು ಗಂಡ ಮಗನ. ಇದು ಗಂಡಸ್ತನ್ ಕವಿಗಾರಿ ಈರಣ್ಣ ಹೌದು ಅನ್ನೋದ್ರಲ್ಲಿ ಅಲ್ಲರ ಅಂತ ಹೇಳ್ಬೇಕಾರೆ ಮೈಕ್ ಇದಕ್ಕೆ ತೋಡಿ. ನೀ ಹೇಳ್ತಿ ಹೆಡಿಮ ನಿಮ್ ತಂಗಿ ಬರ್ತಾಳ, ನಿಮ್ಮ ಅಕ್ಕ ಬರ್ತಾಳ, ಎಲ್ಲ ನಿಮ್ಮ ಅತ್ತಿ ಬರ್ತಾಳ ಅಂತ ನಾ ಹಾಡ್ಬೋದು. ಅದು ವಿಷಯ ಅಲ್ಲ. ಕೇಳ. ಹೋ! ಲ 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 ಲ. ಕುಂತೆ ಮಗನ, ಕುಂತೆ ಮಗನ, ಕಟ್ಟಾಳ ಕಟ್ಟಾಳ. ಮತ್ ನೀವು ಮುಂದಿನ ಪಾಯ ಕೇಳ್ರ ಹಾಡ ಈಗ ಬರ್ಯಾಕತ್ತಾನಲ್ಲ ಹಾಡ, ಇಲ್ಲೇ ಬರೀದು ಇಲ್ಲೇ ಹಾಡುದು, ಏನಿಲ್ಲ ಮೊದ್ಲಿನ ರೇಂಜ್ ಇಲ್ಲ. ಅದು ಗೊತ್ತೈತ್ ನನಗ. ಬೇಕಾದ್ರೆ ಪೆನ್ನು ಹಾಳಿ ಇಟ್ಕೊಂಡು ಹಾಡಂತ ಹೇಳ್ರಿ, ನೋಡು ಮುಚ್ಚಿ ಆಗುದಿಲ್ಲ. ಕುಂತ ಕೇಳ ಏ ಕುಂತಿ ಮಗನ, ರಾಕ್ಷಿ ಮ್ಯಾಲೆ ಹಾಕೋ ನಿನ್ನ ಕಣ್ಣ, ಕಣ್ಣೊಡ ಹೆಣ್ಣಿನ ಜೋಡಿ ಹಡದಲ್ಲೋ ನೀನು ಗಂಡ ಮಗನ, ಕಣ್ಣೊಡದ ಹೆಣ್ಣಿನ ಜೋಡಿ ಹಡದಲ್ಲೋ ನೀನು ಗಂಡ ಮಗನ, ಗಂಡ ಮಗನ ನೀ ಕಣ್ಣ ನಿನ್ನ ಕಣ್ಣ. ಕೇಳಲೆ ಕೇಳಲೆ ಜಾದೆ ಜಾದೆ ನಿನ್ನ ಹಾಡು ಖಾಲಿ ಖಾಲಿ. ಹಾಸ್ಯ ಚಕ್ರವರ್ತಿ ಆಟ ಅನ್ನೋದಿಲ್ಲ ನೋಡಿಲ್ಲ, ನನ್ನ ಬಾಯಾಗ ಅಶ್ಲೀಲ ಬರಂಗಿಲ್ಲ. ಮಾತಾಡಿದ್ರೆ ಹಸೆ ಗೋಡಾಗ ಹಳ್ಳು ಹೊಡೆದಂಗ ಆಗ್ಬೇಕಂತ ನನ್ನ ಮಾತ. ನಿನಗ ನೋಡ, ನಿನ್ನ ಮೈ ಕಾನ್ ಮಾಡಿದಿ ದೊಡ್ಡ ಹೀರೋ ನಂಗ ಹೇಳ ಹಂಗ ಹೇಳ, ನಾನು ಪಾತ್ರ ಕೊಟ್ಟಿದ್ದಪ್ಪ ಹಾಡಿದ್ನಿ ಅಂತ ಅಲ್ಲ.
ಹಂಗ ಬೇಡ, ಮುಂದೆ ನಾವು ಏನ್ ಹಾಡಾಕ್ ಬರ್ತೀವಿ ಅಂತ ವಿಷಯ ಇರ್ಬೇಕು. ಹಿಡಿಂಬಿ ಕರೆದಾಳು ಕೇಳು ಕೇಳು ಕೇಳು, ಆಗಲ್ಲ ನೀ ಹಾಳು. ಹಿಡಿಂಬ ಕರೆದಾಳು ಕೇಳು ಕೇಳು ಕೇಳು, ಆಗಲ್ಲ ನೀನು ಹಾಳು. ರಾಶಿ ಕರೆದಾಳು ನನ್ನ ಹೆದರಿಕೆ ಹೇಳಾಳು. ಹೌದಲ್ರಿ ಗುರುಗಳ? ರಾಶಿ ಕರೆದಾಳು ಇವರ ನನ್ನ ಹೆದರಿಕೆ ಹೇಳಾಳು. ಕುಂತಿ ಮಗನ ಕುಂತಿ ಮಗನ, ನಿನ್ನ ಕಣ್ಣ ನಿನ್ನ ಕಣ್ಣ. ಆ? ಏ ಭೀಮಾಗನ ಮರಳ ಕೇಳು ಕೇಳು ಕೇಳು, ಮುಂದಾಗನ ಹಾಳು.